ಲಕ್ಷ್ಮೇಶ್ವರ ಹಾಗೂ ಶಿರಹಟ್ಟಿ ತಾಲೂಕಿನ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ ಕಾರ್ಯಕ್ರಮ ಲಕ್ಷ್ಮೇಶ್ವರದಲ್ಲಿ ನಡೆಯಿತು. ಈ ಸಮಾವೇಶದಲ್ಲಿ ಮಾತನಾಡಿದ ಜಿ,ಎಸ್ ಪಾಟೀಲ್ರು, ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಸರ್ಕಾರ ಇರುವವರೆಗೂ ಇರ್ತವೆ. ನಾವು ಈಗಾಗಲೇ ಎಲ್ಲ ಗ್ಯಾರಂಟಿಗಳನ್ನು ಜಾರಿಗೆ ತಂದಿದ್ದೇವೆ. ನುಡಿದಂತೆ ನಡೆದುಕೊಳ್ಳುವುದು ನಮ್ಮ ಕಾಂಗ್ರೆಸ್ ಪಕ್ಷದ ಸಂಪ್ರದಾಯ. ನಾವು ಜಾರಿಗೆ ತಂದ ಎಲ್ಲ ಗ್ಯಾರಂಟಿ ಯೋಜನೆಗಳು ಜನರಿಗೆ ಅನುಕೂಲವಾಗಿವೆ ಅಂದರು. ಹಾಗೆ ಶಿರಹಟ್ಟಿ ಮತಕ್ಷೇತ್ರದ ಮಾಜಿ ಶಾಸಕರು ರಾಮಣ್ಣ ಲಮಾಣಿ ಮಾತನಾಡ್ತಾ, ನುಡಿದಂತೆ ನಡೆದುಕೊಳ್ಳುವ ಏಕೈಕ ವ್ಯಕ್ತಿ ನಮ್ಮ ಸಿದ್ದರಾಮಯ್ಯನವರು. ನಮ್ಮ ಸರ್ಕಾರ ಮಹಿಳೆಯರಿಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದೆ. ಜನರು ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಮುಂಬರುವ ಲೋಕಸಭಾ ಎಲೆಕ್ಷನ್ನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಿದ್ರೆ ಇನ್ನೂ ಹಲವು ಯೋಜನೆಗಳನ್ನು ನಾವು ಜನರಿಗೆ ಕೊಡ್ತೇವೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ವೈಶಾಲಿ ಎಂಎಲ್, ರಾಮಣ್ಣ ಲಮಾಣಿ, ಮಾಜಿ ಶಾಸಕ ಶಿರಹಟ್ಟಿ ಜಿ,ಎಸ್ ಪಾಟೀಲ್, ರೋಣ ಮತಕ್ಷೇತ್ರದ ಶಾಸಕರು ಜಿ,ಎಸ್ ಗಡ್ಡದೇವರಮಠ ವಾಸುದೇವ್, ವಿ ಸ್ವಾಮಿ, ತಹಶೀಲ್ದಾರ್ ಲಕ್ಷ್ಮೇಶ್ವರ, ಅನಿಲ್ ಬಡಿಗೇರ್, ತಹಶೀಲ್ದಾರ್ ಶಿರಹಟ್ಟಿ, ಸಿದ್ದರಾಯ ಕಟ್ಟಿಮನಿ ಮುಖ್ಯಾಧಿಕಾರಿಗಳು, ಪಟ್ಟಣ ಪಂಚಾಯತ್ ಶಿರಹಟ್ಟಿ ತಾಲೂಕಿನ ಎಲ್ಲ ಮುಖಂಡರು, ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು, ಮಹಿಳೆಯರು ಉಪಸ್ಥಿತರಿದ್ದರು. ವೀರಣ್ಣ ಹಡಪದ ಹಾಗೂ ಬಸವರಾಜ್ ನವಲಗುಂದ ಜೊತೆ NKS TV4 Lakshmeshwar.
ನಾರಿ ಶಕ್ತಿ ಅಂತಿಂತ ಶಕ್ತಿ ಅಲ್ಲ. ಯಾಕಂದ್ರೆ ನೀವು ಒಮ್ಮೆ ಮನಸ್ಸು ಮಾಡಿದ್ರೆ ನೀವು ಎಂದೂ ನಮ್ಮ ಬದಲಾವಣೆ ಆಗಲ್ದಂತ ಒಂದು ಶಕ್ತಿ ನಿಮ್ಮ ಹತ್ರ ಇದೆ. ಅದಕ್ಕೆ ಇಂಥ ವಿಚಾರದಲ್ಲಿ ಇವತ್ತು ನಾವೆಲ್ಲ ಬಹಳ ರೀತಿಯಿಂದ ನಾವು ನಮ್ಮ ವಿರೋಧ ಪಕ್ಷದವ್ರು ಹೇಳಿದ್ರು, ಯುವಕರು ಮುಟ್ಟಿದ್ದು ಇದೇ ಮೊದಲೇ ಬಾರಿಯನ್ನು ಮಾತು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಬಹಳ ಜವಾಬ್ದಾರಿ ಇದೆ. ಏನು ಬೊಕ್ಕಸದಲ್ಲಿ ಬಹಳಷ್ಟು ದುಡ್ಡಿತ್ತು, ಆ ದುಡ್ಡು ತೆಗೆದು ಕೊಟ್ಟು ಬಿಟ್ಟಿಲ್ಲ ಸಿದ್ದರಾಮಯ್ಯನವರು. ಅಧಿಕಾರಿಗಳು ಕೆಲಸ ಅಲ್ಲ, ದುಡ್ಡು 38,000 ಕೋಟಿ ಖರ್ಚು ಮಾಡ್ಯಾರ ಇದು 10 ತಿಂಗಳದಾಗ. ನೀವು ಲೆಕ್ಕ ಹಾಕ್ಬೇಕು ಇವನ್ನ.